ಇದಕ್ಕೆ ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ನಾನು ಚಿಕನ್ ಮಸಾಲ, ಮಟನ್ ಮಸಾಲ ಎಲ್ಲ ಪೌಡ್ರ್ ತಂದು
ಹಾಕಿ
chicken masala, mutton masala, fish masala ಎಲ್ಲಾನು ಸೈಡಿಗಿಡಿ ನಮ್ಮನೆ ಮಸಾಲಾನೇ ನಾವು ಉಪಯೋಗಿಸಿ ಆರೋಗ್ಯವಾಗಿರೋಣ ಅದನ್ನ ತೋರಿಸ್ಕೊಡ್ತೀನಿ. ನಾನು ತುಂಬಾ ದಿನದಿಂದ ಇದನ್ನ ಉಪಯೋಗಿಸ್ತಾ ಇದ್ದೀನಿ. ಅಡುಗೆ ತುಂಬಾ ಚೆನ್ನಾಗಿ ಬರುತ್ತೆ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಸಾಂಬಾರು
ಸಾಂಬಾರು
ಎಲ್ಲದನ್ನು ಮಾಡೋದಕ್ಕೆ ಇದನ್ನು ಉಪಯೋಗಿಸ್ತೀನಿ. ಹೇಗೆ ಯಾವ್ದಾವ್ದು ಜೋಡಿಸ್ಕೊಂಡಿದ್ದೀನಿ ನೋಡೋಣ ಬನ್ನಿ. ಇದು ಮಗ್ಗು ಎಲ್ಲ ಸ್ವಲ್ಪ ಸ್ವಲ್ಪ ಸಮ ಪ್ರಮಾಣ ಇದೆ ಅನ್ನಿಸಿದ್ರೆ ಅಷ್ಟು ತೊಗೊಂಡ್ರೆ ಸಾಕು. ನಾನಿಷ್ಟು ತೊಗೊಳ್ತಾ ಇದ್ದೀನಿ. ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು 6 ಮಂತ್ ಬರುತ್ತೆ ನನಗೆ. ಚಕ್ಕೆ, ಕಲ್ಲು ಹೂವು, ಜೀರಿಗೆ, ಮೆಣಸು ಸ್ವಲ್ಪ ಜಾಸ್ತಿ ಹಾಕೊಂಡಿನಿ, ನನಗೆ ಖಾರ ಜಾಸ್ತಿ ಬೇಕಂತ. ಇದು ಚಕ್ರ ಮಗ್ಗು, ಇದು ಮಗ್ಗು, ಲವಂಗ, ಸ್ವಲ್ಪ ಧನಿಯಾ. ಇದು ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು.
ಅಮ್ಮ, ಏನ್ ಮಾಡ್ತಿದ್ಯಾ?
ಹಾಂ,
ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ದೀಯಮ್ಮ? ಏನ್ ಮಾಡ್ತಿದೀಯಾ?
ಎಲ್ಲದನ್ನು ಒಟ್ಟಿಗೆ ಹಾಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ನಾನು, ಜಾಸ್ತಿ ಮಾಡಲ್ಲ. ಸ್ವಲ್ಪ ಹುರ್ಕೊತೀನಿ ಅಷ್ಟೇ, ಜಾಸ್ತಿ ತುಂಬ ಕೆಂಪಗಾಗಬೇಕು ಕಪ್ಪಗಾಗಬೇಕು ಅಂತ ಏನಿಲ್ಲ. ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಹಿಂಗೆ ಚಟ ಚಟ ಅಂತ ಇದೆ. ಇದು ಹುರ್ಕೊಂಡಿಲ್ಲ, ಇದು ಹಾಗೆ ಹಾಕೊತೀನಿ. ಏಲಕ್ಕಿ ಮತ್ತು ಕಲ್ಲು ಹೂವನ. ಇದು ಹಾಗೆ ಜಾರಿಗೆ ಹಾಕ್ಕೊತೀನಿ. ಇದು ನಾನು ಮೊದಲೇ ಹುರಿದಿಟ್ಕೊಂಡಿದ್ದೀನಿ ಧನಿಯಾ ಬೀಜನ. ಇದು ಒಂದು ಬಟ್ಲು ತೊಗೊಂಡಿದ್ದೀನಿ.
ಹೀಗೆ ತುಂಬ ನೈಸ್ ಆಗಿ ಆಗೋದಿಲ್ಲ, ಅದು ಸ್ವಲ್ಪ ದರಿ ದರಿ ಇರುತ್ತೆ, ಏನಾಗಲ್ಲ. ಇದೇ ಮಸಾಲ, ಚಿಕನ್ ಮಸಾಲ, ಮಟನ್ ಮಸಾಲ ಎಲ್ಲದಕ್ಕೂ ಮಸಾಲ ಯೂಸ್ ಮಾಡೋದಕ್ಕೆಲ್ಲ ಇಷ್ಟು ಸ್ವಲ್ಪ ಸ್ವಲ್ಪ ಚಿಟಿಕೆ ಹಾಕ್ಕೊಂತ ಮಾಡಿದರೆ ಅಡುಗೆ ತುಂಬ ಟೇಸ್ಟಿ ಇರೋದು. ಹಾಗಾಗಿ ಇದನ್ನು ಮಾಡಿಟ್ಕೊಂಡಿದ್ದೀನಿ. ಇದು ಗಾಳಿಗೆ ಹೋಗ್ದಂತ ಒಂದು ಬಾಕ್ಸಲ್ಲಿ ಸೇವ್ ಮಾಡಿ ಇಟ್ಕೊಂಡ್ರೆ ಸಾಕು. ಸ್ಟೋರ್ ಮಾಡಿದರೆ ಪ್ರತಿದಿನ ಸ್ವಲ್ಪ ಅಡುಗೆಯಲ್ಲಿ ಉಪಯೋಗಿಸಿದ್ರೆ ಅಡುಗೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕೈ ರುಚಿ ತುಂಬ ಚೆನ್ನಾಗಿದೆ ಅಂತ ಮನೇಲಿ ಎಲ್ಲರೂ ರುಚಿನ ಹೊಗಳ್ತಾ ಇರ್ತಾರೆ, ಆ ಥರ ಇರುತ್ತೆ ಇದು. ನೀವು ಒಂದ್ಸರಿ ಟ್ರೈ ಮಾಡಿ, ಇದನ್ನು ಮನೇಲೇ ಮಾಡಿ ಇಟ್ಕೊಳ್ಳಿ. ಯಾವ ಮಸಾಲಾನೂ ತರಕ್ಕೆ ಹೋಗಬೇಡಿ ಪ್ಲೀಸ್. ಅದು ಎಲ್ಲ ಕೆಮಿಕಲ್ ಮಿಕ್ಸ್ ಯುಕ್ತವಾಗಿರುತ್ತೆ ಎಲ್ಲ ಪಾಕೆಟಲ್ಲಿ. ಅದರಿಂದ ನಾನು ಎಲ್ಲ ಜಾಸ್ತಿ ಅಂದರೆ ಮನೆಯಲ್ಲೇ ಉಪಯೋಗಿಸ್ತಾ ಇರ್ತೀನಿ. ಮನೇಲಿ ನೋಡಿದ್ರಲ್ಲ, ಈ ಥರ ಮಾಡಿಕೊಂಡು ಮನೆಯಲ್ಲೇ ಉಪಯೋಗಿಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಅಡುಗೆ ತುಂಬಾ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ರೆಡಿ ಮಾಡಿರೋದ್ರಿಂದ ಯಾವುದೇ ಕೆಮಿಕಲ್ ಇರೋದಿಲ್ಲ. ಆರೋಗ್ಯವಾಗಿ ಇರೋಣ, ಆರೋಗ್ಯವಾಗಿ ಎಲ್ಲರೂ ಇರ್ರಿ ಅಂತಲೇ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳ್ಳೆಯ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ thank you ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ. ಬಾಯ್ ಬಾಯ್ ಹೇಳು ಪಾಪ.
ಬಾಯ್.